ಅರೆ ಬಂಜರು ಪ್ರದೇಶವನ್ನ ರಾಷ್ಟ್ರಮಟ್ಟದ ಮಾದರಿಯನ್ನಾಗಿ ಪರಿವರ್ತಿಸಿ ನೀರಿನ ಸಂರಕ್ಷಣೆಯಲ್ಲಿ ಅತ್ಯುತ್ತಮ ಸಾಧನೆಯನ್ನ ಮಧ್ಯಪ್ರದೇಶದ ಕಾಂಡ್ವಾ ಜಿಲ್ಲೆ ಮಾಡಿದೆ. ಕಾಂಡ್ವಾ ದೇಶದ ಅತ್ಯುತ್ತಮ ಪ್ರದರ್ಶನ ನೀಡಿದಂತಹ ಜಿಲ್ಲೆ ಎಂಬ ಪ್ರಶಸ್ತಿಯನ್ನ ಪಡೆದಿದೆ. ಈ ಯೋಜನೆಯನ್ನ ಮುನ್ನಡೆಸಿದ್ದು ಕನ್ನಡಿಗ ಐಎಎಸ್ ಅಧಿಕಾರಿ ಡಾಕ್ಟರ್ ನಾಗಾರ್ಜುನ್ ಬಿ ಗೌಡ ಹಾಗೂ ಕಾಂಡ್ವಾ ಕಲೆಕ್ಟರ್ ರಿಷವ್ ಗುಪ್ತಾ ಅವರನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ನವದೆಹಲಿಯ ವಿಜ್ಞಾನ ಭವನದಲ್ಲಿ ಸನ್ಮಾನಿಸಿದ್ದಾರೆ. ಪ್ರಶಸ್ತಿ ಜೊತೆಗೆ 2 ಕೋಟಿ ರೂಪಾಯಿ ನಗದು ಪ್ರಶಸ್ತಿಯನ್ನ ನೀಡಲಾಗಿದೆ. ಐಎಎಸ್ ಅಧಿಕಾರಿ ಡಾಕ್ಟರ್ ನಾಗಾರ್ಜುನ್ ಬಿ ಗೌಡ ಅವರು ತುಮಕೂರು ಜಿಲ್ಲೆಯ ತಿಪಟೂರಿನವರು. ಸದ್ಯ ಖಾಂಡ್ವಾ ಜಿಲ್ಲಾ ಪಂಚಾಯತ್ ಸಿಇಒ ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮಳೆ ನೀರು ಕೊಯ್ಲು ಮತ್ತು ಗ್ರೌಂಡ್ ವಾಟರ್ ಪುನಃ ಭರ್ತಿ ಯೋಜನೆಗಳನ್ನ ಬೂತ್ ಮಟ್ಟದಲ್ಲಿ ಜಾರಿಗೊಳಿಸುವಲ್ಲಿ ಅವರು ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಸನ್ಮಾನದ ನಂತರ ಮಾತನಾಡಿದ ಅವರು ತಮ್ಮ ಬಾಲ್ಯದ ಕಷ್ಟಗಳನ್ನ ನೆನಪಿಸಿಕೊಂಡಿದ್ದಾರೆ. ತಿಪಟೂರು ಬರಪೀಡಿತ ಪ್ರದೇಶ. ನನ್ನ ಪೋಷಕರು ಇಬ್ಬರು ಶಿಕ್ಷಕರು. ಆದರೆ ನಮ್ಮ ಸುತ್ತಲಿನ ಎಲ್ಲರ ಜೀವನ ನೀರಿನ ಕೊರತೆಯಿಂದ ಹೋರಾಟವಾಗಿತ್ತು. ಫಲ ಕೊಡದ ಬೋರ್ವೆಲ್ಗಳಿಂದ ಕೆಲ ಬಕೆಟ್ ನೀರನ್ನ ತರುವುದಕ್ಕಾಗಿ ಮೈಲಿಗಟ್ಟಲೆ ಸೈಕಲ್ ತುಳಿದು ಹೋಗ್ತಾ ಇದ್ದಂತಹ ನೆನಪು ಇಂದಿಗೂ ಕೂಡ ಮರೆಯಾಗಿಲ್ಲ. ಕೆಲವೊಮ್ಮೆ ಆ ಬೋರ್ವೆಲ್ ಅನ್ನ 10 ನಿಮಿಷ ಒತ್ತಿದ ಮೇಲೆ ಮಾತ್ರ ನೀರು ಬರ್ತಾ ಇತ್ತು. ಹಾಗಾಗಿ ಜಲ್ ಸಂಚಯ್ ಜನ್ ಭಾಗಿದಾರಿ ಯೋಜನೆಯನ್ನ ಪ್ರಾರಂಭಿಸಿದಾಗ ಅದು ವೈಯಕ್ತಿಕವಾಗಿ ನನಗೆ ಖುಷಿ ನೀಡಿತು ಅಂತ ಅವರು ಹೇಳಿದ್ದಾರೆ. ತುಮಕೂರಿನ ಉತ್ತರಕ್ಕೆ ಚಿತ್ರದುರ್ಗ ಇದೆ. ಇದು ಕರ್ನಾಟಕದ ಅತ್ಯಂತ ಶುಷ್ಕ ಪ್ರದೇಶಗಳಲ್ಲಿ ಒಂದಾಗಿದೆ. ಇದು ದಶಕಗಳಿಂದ ಬರಗಾಲಕ್ಕೆ ತುತ್ತಾಗಿತ್ತು. ಇದರ ನಂತರ ಮಂಡ್ಯದ ವೈದ್ಯಕೀಯ ಕಾಲೇಜಿನಲ್ಲಿ ಎದುರಿಸಿದಂತಹ ನೀರಿನ ಬಿಕ್ಕಟ್ಟು ಅವರ ಮೇಲೆ ಆಳವಾದ ಪರಿಣಾಮ ಬೀರಿದೆ ಅಂತ ತಿಳಿಸಿದ್ದಾರೆ. ಡಿಸಿ ರಿಷವ್ ಗುಪ್ತಾ ಅವರ ನೇತೃತ್ವ ಮತ್ತು ಡಾಕ್ಟರ್ ನಾಗಾರ್ಜುನ್ ಗೌಡ ಅವರ ಸಮನ್ವಯದಲ್ಲಿ ಕಾಂಡ್ವಾ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಜನ ಚಳುವಳಿ ರೂಪಿಸಲಾಯಿತು. ಅಧಿಕಾರಿಗಳಿಂದ ಹಿಡಿದು ಗ್ರಾಮಸ್ಥರ ತನಕ ಎಲ್ಲರೂ ನೇರವಾಗಿ ಪಾಲ್ಗೊಂಡಿದ್ರು. ಇದರ ಪರಿಣಾಮವಾಗಿ ನೀರಿನ ಸೌಲಭ್ಯ ದೊರೆತಿದೆ. ಗ್ರಾಮ ಲೆಕ್ಕಾಧಿಕಾರಿಗಳಿಂದ ಜಿಲ್ಲಾಧಿಕಾರಿಯವರೆಗೆ ಅಧಿಕಾರಿಗಳು ಹಳ್ಳಿಯಿಂದ ಹಳ್ಳಿಗೆ ತೆರಳಿ ನಿವಾಸಿಗಳು, ರೈತರು, ಶಾಲೆಗಳು ಮತ್ತು ಸರ್ಕಾರಿ ಕಚೇರಿಗಳು ಮಳೆ ನೀರು ಕೊಯ್ಲು ಅಳವಡಿಸಿಕೊಳ್ಳುವಂತೆ ಒತ್ತಾಯಿಸಿದ್ರು. ಅದರ ಫಲಿತಾಂಶವಾಗಿ 4000 ನೀರು ಕೊಯ್ಲು ವ್ಯವಸ್ಥೆಗಳು, ಕೆರೆ ಪುನರ್ಭರ್ತಿ ಸೇರಿದಂತೆ 1,29,000ಕ್ಕೂ ಹೆಚ್ಚು ಸ್ಥಾಪನೆಗಳು ಕಾಂಡ್ವಾವನ್ನ ಮಳೆ ನೀರು ಸಕಾರಾತ್ಮಕ ಜಿಲ್ಲೆಯನ್ನಾಗಿ ಪರಿವರ್ತಿಸಿವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.